ಮೊರಾರ್ಜಿ ಶಾಲೆ ಬಳಿ ಖಾಸಗಿ ಬಸ್ ಅಪಘಾತ, 20ಕ್ಕೂ ಹೆಚ್ಚಿನ ವಿದ್ಯಾರ್ಥಿಗಳಿಗೆ ಗಾಯ. ಅರಕಲಗೂಡು ತಾಲೂಕು ಬರಗೂರು ಮೊರಾರ್ಜಿ ವಸತಿ ಶಾಲೆ ಮುಂಭಾಗದ ರಾಜ್ಯ ಹೆದ್ದಾರಿಯಲ್ಲಿ ಅವಘಡ. ಚಾಲಕನ ನಿಯಂತ್ರಣ ತಪ್ಪಿ ರಸ್ತೆ ತಿರುವಿನಲ್ಲಿ ಬಸ್ ಮಗುಚಿ ಬಿದ್ದಿದ್ದು, ಅದೃಷ್ಟವಶಾತ್ ಯಾವುದೇ ಸಾವು ನೋವು ಸಂಭವಿಸಿಲ್ಲ. ಕೇರಳ ರಾಜ್ಯದಿಂದ ಪ್ರವಾಸಕ್ಕೆ ಬಂದು ಹಿಂದಿರುಗುವ ವೇಳೆ ಮಂಗಳವಾರ ರಾತ್ರಿ 9 ಗಂಟೆ ಸುಮಾರಿಗೆ ವಾಹನ ಅಪಘಾತ ಸಂಭವಿಸಿದೆ. ಬಸ್ ಮಗುಚಿ ಬಿದ್ದಿರುವ ಕೆಲವೇ ಮೀಟರ್ನಲ್ಲಿ ಉಪ ವಿದ್ಯುತ್ ವಿತರಣಾ ಕೇಂದ್ರವಿದೆ. ಬಸ್ ಉರುಳಿದ್ದರೆ ಭಾರೀ ಅವಘಡ ಉಂಟಾಗುವ ಸಾಧ್ಯತೆ ಇತ್ತು. ಘಟನಾ ಸ್ಥಳಕ್ಕೆ ಪೊಲೀಸರು, ಸ್ಥಳೀಯರು ಭೇಟಿ ನೀಡಿ ಗಾಯಗೊಂಡ ವಿದ್ಯಾರ್ಥಿಗಳಿಗೆ ಧೈರ್ಯ ತುಂಬಿ ಅರಕಲಗೂಡು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಲು ನೆರವಾಗಿದ್ದಾರೆ. ನ್ಯೂಸ್ 5 ರವಿ ದುಮ್ಮಿ.
ಆರಾಮ್ಸೆ ಹೋಗ್ಬೇಕು.
ಈಗ ಹೇಳಿದ್ರು ಕೇಳ್ರಿ, ಈಗ ಕೇಳಿ ಈಗ.